ನಮಸ್ಕಾರ ಗೆಳೆಯರೇ, Tech Guru Kannada ಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಐದರಿಂದ ಏಳು ಸಾವಿರ ರೇಂಜಲ್ಲಿರುವಂಥ ಒಂದು ಒಳ್ಳೆಯ ಸ್ಮಾರ್ಟ್ಫೋನ್, ಫೋರ್ ಜಿ ಸ್ಮಾರ್ಟ್ಫೋನ್ಗಳು ಯಾವುದಾದ್ರು ಅಂತ ಹೇಳಿಕೊಟ್ಟಿದ್ದೀನಿ. ಬನ್ನಿ ಶುರು ಮಾಡೋಣ.
Karbonn K nine Virat quad core processor ಇದೆ, ಒನ್ ಜಿ ಬಿ ರ್ಯಾಮ್ ಹಾಗೂ eight G B internal memory, eight M P camera ಇದೆ. ಹಾಗೆ front five M P camera ಇದೆ, ಫ್ರಂಟ್ ಮತ್ತು ಬ್ಯಾಕ್ ಎರಡರಲ್ಲೂ ಫ್ಲ್ಯಾಶ್ ಇದೆ. ಹಾಗೆ ಇದರೊಂದು ಸ್ಕ್ರೀನ್ ನೋಡೋದಾದರೆ ಫೈವ್ ಪಾಯಿಂಟ್ ಫೈವ್ ಇಂಚ್ನ ಒಂದು ದೊಡ್ಡ ಸ್ಕ್ರೀನ್ ಇದೆ. ಹಾಗೆ battery life two thousand eight hundred M H ಇದೆ, ಅಂದರೆ ಒಂದು ಮಿಡ್ಲ್ ರೇಂಜಲ್ಲಿದೆ. ಹಾಗೆ ಈ ಒಂದು ಮೊಬೈಲ್ನ ವಿಶೇಷ ಏನಂದರೆ ಇದರಲ್ಲಿ ವೋಲ್ಟ್ ವ್ಯವಸ್ಥೆ ಇದೆ, ಎಲ್ಲ ಫೋರ್ ಜಿ ವೋಲ್ಟ್ ವ್ಯವಸ್ಥೆನ ಇದು ಸಪೋರ್ಟ್ ಮಾಡುತ್ತೆ. ಹಾಗೆ ಇದರ ಒಂದು ಬೆಲೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್, ಐದು ಸಾವಿರದ ಐನೂರು ರೂಪಾಯಿಗಳು. Karbonn Quattro quad core processor ಇದೆ, ಒನ್ ಪಾಯಿಂಟ್ ತ್ರೀ ಗಿಗಾಹರ್ಟ್ಸ್ನ ಪ್ರೊಸೆಸರ್ ಇದೆ, ಟೂ ಜಿ ಬಿ ರ್ಯಾಮ್ ಹಾಗೆ sixteen G B internal memory ಇದೆ. ಹಾಗೆ ತರ್ಟೀನ್ ಮೆಗಾ ಪಿಕ್ಸೆಲ್ ಒಳ್ಳೆ ಕ್ಯಾಮ್ರಾ ಇದೆ, front five mega pixel camera ಇದೆ, ಸ್ಕ್ರೀನ್ ಫೈವ್ ಇಂಚ್ ಸ್ಕ್ರೀನ್ ಇದೆ, two thousand six hundred M H battery ಇದೆ. ಇದು ಒಂದು ಒಳ್ಳೆ ಫೋನ್. ಇದರ ಒಂದು ಪ್ರೈಸ್ ನೋಡೋದಾದರೆ five thousand five hundred rupees, ಐದು ಸಾವಿರದ ಐನೂರು ರೂಪಾಯಿ. ಆದರೆ ಇದರಲ್ಲಿ ನೀವು ವೋಲ್ಟ್ನ ವ್ಯವಸ್ಥೆ ಹೊಂದಿಲ್ಲ, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ. ಇದು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಂದು ಒಳ್ಳೆ ಬಜೆಟ್ ಫೋನ್ ಇದು. Karbonn aura four G ಇದು ಇದರಲ್ಲೂ ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ, ಒನ್ ಪಾಯಿಂಟ್ ಟು ಗೀಗಾ ಹರ್ಟ್ಸ್ನ ಪ್ರೊಸೆಸರ್ ಇದು, ಟೂ ಜಿ ಬಿ ರ್ಯಾಮ್ ಇದೆ, eight G B internal memory ಇದೆ, ಫೈವ್ ಪಾಯಿಂಟ್ ಫೈವ್ ಇಂಚ್ನ ಒಂದು ದೊಡ್ಡ ಸ್ಕ್ರೀನ್ ಇದೆ. ಇದರಲ್ಲಿ eight M P back camera ಹಾಗೆ five M P front camera ಎರಡರಲ್ಲೂ ಫ್ಲ್ಯಾಶ್ ಇದೆ. ಹಾಗೆ ಈ ಮೊಬೈಲ್ನ ಒಂದು ಸ್ಪೆಷಾಲಿಟಿ ಏನಂದರೆ ಇದರಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಇದೆ, ಹಾಗೆ ವೋಲ್ಟ್ನ ವ್ಯವಸ್ಥೆ ಕೂಡ ಇದೆ. ಹಾಗೆ ಬ್ಯಾಟ್ರಿ ಲೈಫ್ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ಎಮ್ ಎಚ್ ಬ್ಯಾಟ್ರಿ ಒಂದು ಮಧ್ಯಮ ರೇಂಜಲ್ಲಿದೆ. ಹಾಗೆ ಇದರ ಪ್ರೈಸ್ ಬಂದು ಆರು ಸಾವಿರದ ನಾನ್ನೂರ ಎಪ್ಪತ್ತೈದು. L Y F Wind four S ಇದು ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ, one point three gigahertz processor ಇದೆ, two G B RAM, sixteen G B internal memory, ಐದು ಇಂಚಿನ ಒಂದು screen, eight M P back camera ಹಾಗೆ ಫ್ರಂಟ್ ಐದು ಎಮ್ ಪಿ ಕ್ಯಾಮ್ರಾ ಇದೆ. ಹಾಗೆ ಇದರಲ್ಲಿ ವೋಲ್ಟ್ನ ವ್ಯವಸ್ಥೆ ಇದೆ. ಹಾಗೆ ಇದರ ಬ್ಯಾಟ್ರಿ ಲೈಫ್ ಕೂಡ ತುಂಬ ಚೆನ್ನಾಗಿದೆ, four thousand M H battery life ಇದೆ. ಇದರ ಬೆಲೆ ಐದು ಸಾವಿರದ ಒಂಬೈನೂರು ಆರು ಸಾವಿರ ರೇಂಜಲ್ಲಿದೆ. L Y F water one ಇದು ಆಕ್ಟೋಕೋರ್ ಪ್ರೊಸೆಸರ್ ಇದೆ, ಒನ್ ಪಾಯಿಂಟ್ ಫೈವ್ ಗಿಗಾಹರ್ಟ್ಸ್ನ processor, two G B RAM ಇದೆ, sixteen G B inbuilt memory ಇದೆ, ಐದು ಇಂಚಿನ ಸ್ಕ್ರೀನ್. ಹಾಗೆ back camera thirteen M P ಒಳ್ಳೆ ಕ್ಯಾಮ್ರಾ ಇದೆ, ಫ್ರಂಟಲ್ಲಿ ಫೈವ್ ಎಮ್ ಪಿ ಕ್ಯಾಮ್ರಾ ಇದೆ. ಹಾಗೆ ಇದರಲ್ಲಿ ವೋಲ್ಟ್ನ ವ್ಯವಸ್ಥೆ ಇದೆ. ಹಾಗೆ ಬ್ಯಾಟ್ರಿ ನೋಡೋದಾದರೆ two thousand six hundred M H, ಅಷ್ಟೇನು ಒಳ್ಳೆ ಬ್ಯಾಟ್ರಿ ಅಲ್ಲ. ಹಾಗೆ ಇದರ ಪ್ರೈಸ್ ನೋಡೋದಾದರೆ ಸಿಕ್ಸ್ ತೌಸಂಡ್ ಆರು ಸಾವಿರ ರೂಪಾಯಿಗಳು.
Micromax Canvas Juice four G ಇದು ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ. ಒನ್ ಗಿಗಾಹರ್ಟ್ಸ್ನ ಪ್ರೊಸೆಸರ್ ಇದೆ. ಇದರಲ್ಲಿ ಟೂ ಜಿ ಬಿ ರ್ಯಾಮ್ ಇದೆ ಹಾಗೂ eight G B internal memory ಇದೆ. ಐದು ಇಂಚಿನ ಸ್ಕ್ರೀನ್, ಹಾಗೆ camera back eight M P camera ಹಾಗೆ ಫ್ರಂಟ್ ಐದು ಎಮ್ ಪಿ ಕ್ಯಾಮ್ರಾ. ಇದರಲ್ಲಿ ನೀವು ಬ್ಯಾಟ್ರಿ ಲೈಫ್ ತುಂಬ ಚೆನ್ನಾಗಿದೆ ಇದರದ್ದು, ನಾಲ್ಕು ಸಾವಿರ ಎಮ್ ಎಚ್ ಬ್ಯಾಟ್ರಿ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ಐದು ಸಾವಿರದ ಆರುನೂರು ರೂಪಾಯಿ. ಇದು ಕೂಡ ಐದೂವರೆ ಸಾವಿರ ರೇಂಜಲ್ಲಿ ಒಂದು ಒಳ್ಳೆಯ ಮೊಬೈಲ್. ಸ್ವೈಪ್ ಎಲೈಟ್, ಇದು ಆಕ್ಟೋಕೋರ್ ಪ್ರೊಸೆಸರ್ ಇದೆ, ಒನ್ ಪಾಯಿಂಟ್ ಫೈವ್ ಗಿಗಾಹರ್ಟ್ಸ್, ಹಾಗೆ ಟೂ ಜಿ ಬಿ ರ್ಯಾಮ್ ಇದೆ, sixteen G B external memory ಇದೆ. ಇದು ಐದು ಐದು ಇಂಚಿನ ಸ್ಕ್ರೀನ್ ಇದೆ. Back camera thirteen mega pixel ಹಾಗೆ ಫ್ರಂಟ್ ಏಯ್ಟ್ ಮೆಗಾ ಪಿಕ್ಸೆಲ್, ಒಳ್ಳೆ ಕ್ಯಾಮ್ರಾ ಇದೆ ಇದರಲ್ಲಿ. ಹಾಗೆ ಇದರ ಬ್ಯಾಟ್ರಿ ಲೈಫ್ ನೋಡೋದಾದರೆ ಮೂರು ಸಾವಿರದ ಐವತ್ತು ಎಮ್ ಎಚ್ ಒಳ್ಳೆ ಬ್ಯಾಟ್ರಿ ಲೈಫ್ ಇದೆ. ಇದರ ಬೆಲೆ ಸುಮಾರು ಆರು ಸಾವಿರದ ಒಂಬೈನೂರರಿಂದ ಏಳು ಸಾವಿರ ರೂಪಾಯಿ. ರೆಡ್ಮಿ ಫೋರ್ ಎ, ಇದು ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ, one point four gigahertz processor, two G B RAM ಇದೆ, ಹಾಗೆ sixteen G B internal memory ಇದೆ. ಐದು ಇಂಚಿನ ಒಂದು ಸ್ಕ್ರೀನ್ ಇದೆ. ಕ್ಯಾಮ್ರಾ ಬ್ಯಾಕ್ ಹದಿಮೂರು ಮೆಗಾ ಪಿಕ್ಸೆಲು, ಫ್ರಂಟು ಐದು ಮೆಗಾ ಪಿಕ್ಸೆಲ್ ಇದೆ. ಹಾಗೆ ಇದರಲ್ಲಿ ವೋಲ್ಟ್ನ ಒಂದು ಸಿಸ್ಟಮ್ ಇದೆ. ಹಾಗೆ ಬ್ಯಾಟ್ರಿ ಲೈಫ್ ಮೂರು ಸಾವಿರದ ನೂರ ಇಪ್ಪತ್ತು ಎಮ್ ಎ ಎಚ್ನ ಬ್ಯಾಟ್ರಿ ಲೈಫ್ ಇದೆ. ಹಾಗೆ ಇದು ಇನ್ನೂ ಲಾಂಚ್ ಆಗಿಲ್ಲ, ಇಪ್ಪತ್ತನೇ ತಾರೀಕು ಮಾರ್ಚು ಅಮೆಜಾನ್ನಲ್ಲಿ ಲಾಂಚ್ ಆಗ್ತಾ ಇದೆ. ಇದರ ಬೆಲೆ ಆರು ಸಾವಿರ ರೂಪಾಯಿಗಳು. Lenovo Vibe K five plus, ಇದು octa-core processor, one point five ಗಿಗಾಹರ್ಟ್ಸ್ನ processor ಇದೆ. ಟೂ ಜಿ ಬಿ ರ್ಯಾಮ್ ಹಾಗೂ sixteen G B internal memory ಇದೆ. ಫೈವ್ ಇಂಚ್ ಐದು ಇಂಚಿನ ಒಂದು ಡಿಸ್ಪ್ಲೇ, ಹದಿಮೂರು ಎಮ್ ಪಿಯ ಒಂದು ಬ್ಯಾಕ್ ಕ್ಯಾಮ್ರಾ ಹಾಗೂ ಐದು ಎಮ್ ಪಿಯ ಫ್ರಂಟ್ ಕ್ಯಾಮ್ರಾ. ಹಾಗೆ ಬ್ಯಾಟ್ರಿ ಲೈಫ್ ಎರಡು ಸಾವಿರದ ಏಳ್ನೂರ ಐವತ್ತು ಎಮ್ ಎ ಎಚ್ ಬ್ಯಾಟ್ರಿ ಇದೆ. ಹಾಗೆ ಇದರ ಬೆಲೆ ಏಳು ಸಾವಿರ ರೂಪಾಯಿಗಳು ಇರುವಂಥದ್ದು. ನೋಡಲಿಕ್ಕೆ ಸ್ಟೈಲಿಶ್ ಆಗಿದೆ ಇದೊಂದು mobile. Redmi three S octacore processor ಇದೆ, ಒನ್ ಪಾಯಿಂಟ್ ಫೋರ್ ಗಿಗಾಹರ್ಟ್ಸ್ನ processor, two G B RAM ಇದೆ ಹಾಗೂ sixteen G B internal memory ಇದೆ. ಐದು ಇಂಚಿನ ಒಂದು ಸ್ಕ್ರೀನ್ ಇದೆ, ತರ್ಟೀನ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದೆ ಬ್ಯಾಕ್, ಹಾಗೆ ಫ್ರಂಟ್ ಐದು ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಇದೆ. ಇದರಲ್ಲಿ ವೋಲ್ಟ್ನ ವ್ಯವಸ್ಥೆ ಇದೆ. ಹಾಗೆ ಇದರ ಒಂದು ಬ್ಯಾಟ್ರಿ ಲೈಫ್ ನೋಡೋದಾದರೆ four thousand one hundred M H battery ಇದೆ, ಒಳ್ಳೆ ಬ್ಯಾಟ್ರಿ ಲೈಫ್ ಇದು. ಹಾಗೆ ಇದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಕೂಡ ಇದೆ. ಇದರ ಒಂದು ಪ್ರೈಸ್ ಬಂದುಬಿಟ್ಟು ಸೆವೆನ್ ತೌಸಂಡ್ ರುಪೀಸ್.
ಗೆಳೆಯರೇ, ಐದು ಸಾವಿರದಿಂದ ಏಳು ಸಾವಿರ ರೇಂಜಲ್ಲಿರುವಂಥ ನೂರಾರು ಮೊಬೈಲ್ಗಳಲ್ಲಿ ಒಂದು ಹತ್ತು ಮೊಬೈಲ್ಗಳನ್ನು ನಾನು ಒಂದು ತುಂಬ ಮೊಬೈಲ್ಗಳನ್ನು ಕಂಪೇರ್ ಮಾಡಿಬಿಟ್ಟು ಈ ಒಂದು ಹತ್ತು ಮೊಬೈಲ್ಗಳನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈ ಹತ್ತು ಮೊಬೈಲಲ್ಲಿ ಐದು ಸಾವಿರ ರೇಂಜಲ್ಲಿ ಮೊಬೈಲ್ ತೊಗೊಳೋದಾದರೆ Karbonn ಕೆ ನೈನ್ ವಿರಾಟ್ ಚೆನ್ನಾಗಿದೆ, Karbonn ಕ್ವಾಟ್ರೋ ಚೆನ್ನಾಗಿದೆ. ಹಾಗೆ ಸಿಕ್ಸ್ ತೌಸಂಡ್ ರೇಂಜಲ್ಲಿ ತೊಗೊಳೋದಾದರೆ ರೆಡ್ಮಿ ಫೋರ್ ಎ, ಇದು ಮಾರ್ಚ್ ಇಪ್ಪತ್ತಕ್ಕೆ ಲಾಂಚ್ ಆಗ್ತಾ ಇದೆ, ಅದು ಅದು ಚೆನ್ನಾಗಿದೆ. ಹಾಗೆ L Y F water one ಅದು ಚೆನ್ನಾಗಿದೆ. Micromax ಕ್ಯಾನ್ವಾಸ್ ಜ್ಯೂಸ್ ಅದು ಕೂಡ ಚೆನ್ನಾಗಿದೆ. ಹಾಗೆ ಸೆವೆನ್ ತೌಸಂಡ್ ರೇಂಜಲ್ಲಿ ತೊಗೊಳೋದಾದರೆ Redmi three S sixteen G ಬಿದು ಇದು ಚೆನ್ನಾಗಿದೆ. ಹಾಗೆ Lenovo K five Vibe K five ಅದು ಕೂಡ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.